ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದರಲ್ಲಿಯೂ ಪ್ರಮುಖವಾಗಿ ಕನ್ನಡದ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ವ್ಯಾಕರಣದ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನನ್ನ ಹಿಂದಿನ ಕನ್ನಡ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದೆ, ಮೇಲೊಂದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ. ಇದಕ್ಕೆ ಸರಿಯಾದ ಉತ್ತರ ಲೋಪಸಂಧಿ. ಸುಮಾರು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಲೋಪಸಂಧಿ ಅಂತ ಆನ್ಸರ್ ಮಾಡಿದ್ರಿ. ಕಮೆಂಟ್ ಮಾಡಿದಂತ ಎಲ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗಾದ್ರೆ ಲೋಪಸಂಧಿ ಅಂತ ಅಂದ್ರೆ ಏನು? ಲೋಪಸಂಧಿ ಅಂತ ಅಂದ್ರೆ ಸಂಧಿ ಪ್ರಕ್ರಿಯೆಯಲ್ಲಿ ಪದದ ಅರ್ಥ ಕೆಡದಂತೆ ಪೂರ್ವ ಪದದ ಕೊನೆಯ ಸ್ವರ ಲೋಪವಾಗಿ ಉತ್ತರ ಪದದ ಆದಿಯಲ್ಲಿರುವ ಸ್ವರಾಕ್ಷರದೊಂದಿಗೆ ಸೇರುವುದನ್ನು ನಾವು ಲೋಪಸಂಧಿ ಅಂತೀವಿ. ಸೊ ಹಾಗಾದ್ರೆ ಇದನ್ನ ಒಂದು ಎಕ್ಸಾಂಪಲ್ ಒಂದಿಗೆ ಬಿಡಿಸ್ತಾ ಹೇಳ್ತೀನಿ. ಈಗ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಎಕ್ಸಾಂಪಲ್ನೇ ತಗೊಳ್ಳೋಣ. ಮೇಲೊಂದು ಪದವನ್ನ ಮೇಲೆ ಪ್ಲಸ್ ಒಂದು ಅಂತ ಬಿಡಿಸ್ಕೊಂಡು ಬರ್ಕೋಬಹುದು. ಸೊ ಇಲ್ಲಿ ಪೂರ್ವ ಪದದಲ್ಲಿರುವಂತಹ ಲೇ ಅಕ್ಷರವನ್ನ ಲ್ ಪ್ಲಸ್ ಎ ಅಂತ ಬರ್ಕೋಬಹುದು. ಸೊ ಇಲ್ಲಿ ಎ ಸ್ವರವು ಲೋಪವಾಗುತ್ತೆ, ಅದರ ಜಾಗದಲ್ಲಿ ಓ ಸ್ವರ ಬಂದು ಕೂಡ್ಕೊಳ್ಳುತ್ತೆ. ಅವಾಗ ಲ್ plus O is equal to low ಆಗುತ್ತೆ. ಹೀಗೆ ಪೂರ್ವ ಪದದ ಕೊನೆಯ ಸ್ವರ ಲೋಪವಾಗಿ ಉತ್ತರ ಪದದ ಆದಿಯಲ್ಲಿರುವಂತಹ ಸ್ವರಾಕ್ಷರದೊಂದಿಗೆ ಸೇರೋದನ್ನು ನಾವು ಲೋಪಸಂಧಿ ಅಂತ ಕರಿತೇವೆ. ಆದ್ರಿಂದ ಆಪ್ಷನ್ 2 ಲೋಪಸಂಧಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದ ಪದವಿದು ಅಂತ ಕೇಳಿದ್ದಾರೆ. ಅಂದ್ರೆ ಭಾಷಾ ಪ್ರಯೋಗ ಅಂತಂದ್ರೆ ನಾವು ಉಚ್ಚರಿಸುವಂತ ಪದಗಳನ್ನ ಸರಿಯಾದ ರೂಪದಲ್ಲಿರುವಂತ ಪದ ಯಾವುದು ಅನ್ನೋದು ಕೇಳಿದ್ದಾರೆ. ಇಲ್ಲಿ ಈ ನಾಲ್ಕು ಆಯ್ಕೆಗಳನ್ನ ಗಮನಿಸ್ತಾ ಹೋದ್ರೆ ಆಯ್ಕೆ 2, 3, 4 ಇವು ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿಲ್ಲ. ಸೊ ಇವುಗಳನ್ನು ಉಚ್ಚಾರಣೆ ಮಾಡುವಾಗ ವೈಯಕ್ತಿಕ, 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 ಸೊ ಇವು ಈ ರೀತಿಯಾದಂಥ ಭಾಷಾ ಪ್ರಯೋಗ ಬರುತ್ತೆ. ಆದ್ರೆ ಆಯ್ಕೆ ಒಂದರಲ್ಲಿರುವಂತಹ ವೈಯಕ್ತಿಕ ಎನ್ನುವ ಪದವು ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದೆ. ಆದ್ದರಿಂದ ಆಪ್ಷನ್ 1 ವೈಯಕ್ತಿಕ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಆಯ್ಕೆಗಳಲ್ಲಿ ಆದೇಶ ಸಂಧಿಯಾಗಿರುವ ಪದ ಇದು ಅಂತ ಕೇಳಿದರೆ ಆಪ್ಷನ್ 1 ಮಡುವನ್ನು, ಆಪ್ಷನ್ 2 ಮೈದೊಳೆ, ಆಪ್ಷನ್ 3 ನಾವೆಲ್ಲ, ಆಪ್ಷನ್ 4 ಅವನೂರು. ಹಾಗಾದ್ರೆ ಆದೇಶ ಸಂಧಿ ಅಂತ ಅಂದ್ರೆ ಏನು? ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಆದೇಶ ಸಂಧಿ ಅಂತಂದ್ರೆ ಉತ್ತರ ಪದದ ಆದಿಯಲ್ಲಿರುವ ವ್ಯಂಜನದ ಸ್ಥಳದಲ್ಲಿ ಬೇರೊಂದು ವ್ಯಂಜನವು ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಅಂತ ಕರಿತೇವೆ ಅಂತ. ಅದರಲ್ಲಿಯೂ ಪ್ರಮುಖವಾಗಿ 3 ನಿಯಮಗಳಿದ್ದು, ಕಾತಾಪ ವ್ಯಂಜನಗಳಿಗೆ ಕ್ರಮವಾಗಿ ಗಾದಾಪ ವ್ಯಂಜನಗಳು ಬರುವುದು, ಪ ಬ ಮ ವ್ಯಂಜನಗಳಿಗೆ ವಾ ವ್ಯಂಜನವು ಆದೇಶವಾಗಿ ಬರುವುದು, ಸಕಾರಕ್ಕೆ ಚಕಾರವಾಗಿ ಆದೇಶವಾಗಿ ಬರುವುದನ್ನು ನಾವು ಆದೇಶ ಸಂಧಿಗಳು ಅಂತ ಕರಿತೇವೆ ಅಂತ ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಇಲ್ಲಿ ಕೊಟ್ಟಿರುವಂಥ ಪದಗಳಲ್ಲಿ ಆಪ್ಷನ್ 2 ಗಮನಿಸಿದಾಗ ಮೈದೊಳೆ ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ಮೈ ಪ್ಲಸ್ ತೊಳೆ ಎಂಬುದಾಗಿ ಆಗುತ್ತೆ. ಇಲ್ಲಿ ತಾ ವ್ಯಂಜನದ ಬದಲಾಗಿ ದಾ ವ್ಯಂಜನವು ಆದೇಶವಾಗಿ ಬರ್ತಿದೆ. ಸೊ ಇದು ಆದೇಶ ಸಂಧಿಯ ಒಂದನೇ ನಿಯಮವನ್ನು ಹೋಲುತ್ತೆ. ಆದ್ರಿಂದ ಆಪ್ಷನ್ 2 ಮೈದೊಳೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕೈಮುಟ್ಟಿ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಆಪ್ಷನ್ 1 ದ್ವಂದ್ವ ಸಮಾಸ, ಆಪ್ಷನ್ 2 ದ್ವಿಗು ಸಮಾಸ, ಆಪ್ಷನ್ 3 ಗಮಕ ಸಮಾಸ, ಆಪ್ಷನ್ 4 ಕ್ರಿಯಾ ಸಮಾಸ.
ಸೊ ಕೈಮುಟ್ಟಿ ಎನ್ನುವಂಥ ಪದವು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾದರೆ ಕ್ರಿಯಾ ಸಮಾಸ ಅಂತ ಅಂದರೆ ಏನು? ಪೂರ್ವ ಪದ ದ್ವಿತೀಯ ವಿಭಕ್ತಿಯ ನಾಮಪದವಾಗಿದ್ದು ಉತ್ತರ ಪದವು ಕ್ರಿಯಾಪದ ಅಥವಾ ಕೃದಂತವಿದ್ದು ಅವೆರಡೂ ಸೇರಿ ಆಗುವ ಸಮಾಸವನ್ನು ನಾವು ಕ್ರಿಯಾ ಸಮಾಸ ಅಂತ ಕರಿತೀವಿ. ಸೊ ಫಾರ್ ಎಕ್ಸಾಂಪಲ್ ಇವಾಗ ಕೊಟ್ಟಿರುವಂಥ ಎಕ್ಸಾಂಪಲ್ನೇ ತಗೊಳ್ಳೋಣ. ಕೈ ಮುಟ್ಟಿ ಎನ್ನುವ ಪದವನ್ನು ಬಿಡಿಸಿ ಬರೆದಾಗ ಕೈಯನ್ನು ಪ್ಲಸ್ ಮುಟ್ಟಿ ಅಂತ ಆಗುತ್ತೆ. ಸೊ ಇಲ್ಲಿ ಕೈಯನ್ನು ಎನ್ನುವ ಪದವನ್ನು ಬಿಡಿಸಿ ಬರೆದಾಗ ಅಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಸಿಗುತ್ತೆ, ಅಂದರೆ ಅನ್ನು ಎನ್ನುವಂಥ ವಿಭಕ್ತಿ ಪ್ರತ್ಯಯ ಸಿಗುತ್ತೆ. ತದನಂತರ ಪೂರ್ವ ಪದದಲ್ಲಿ ಕ್ರಿಯಾಪದ ಸಿಗುತ್ತೆ. ಮುಟ್ಟಿ, ಮುಟ್ಟುವುದು ಎನ್ನುವುದು ಒಂದು ಕ್ರಿಯಾಪದ. ಆದ್ದರಿಂದ ಸೊ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆದ್ದರಿಂದ ಆಯ್ಕೆ 4 ಕ್ರಿಯಾ ಸಮಾಸ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಕ್ತಾಕ್ಷಿ ಈ ಪದದಲ್ಲಿರುವ ವರ್ಣಗಳನ್ನು ಬಿಡಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಅಂದರೆ ಆ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ರಾವನ್ನ ರು ಪ್ಲಸ್ ಆ ಅಂತ ಬರಿಬೋದು, ಕ್ತಾವನ್ನ ಕ ಪ್ಲಸ್ ಥ ಪ್ಲಸ್ ಹ ಅಂತ ಬರಿಬೋದು, ಕ್ಷಿಯನ್ನ ಖ ಪ್ಲಸ್ ಶ ಪ್ಲಸ್ ಇ ಅಂತ ಬರಿಬೋದು. ಈ ರೀತಿಯಾದಂತಹ ವರ್ಣಗಳು ಆಪ್ಷನ್ 1ರಲ್ಲಿರುವಂತಹ ವರ್ಣಗಳನ್ನ ಹೋಲುತ್ತದೆ. ಆದ್ದರಿಂದ ಆಪ್ಷನ್ 1 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಲವಕುಶರು ಈ ಪದದಲ್ಲಿರುವಂತಹ ಸಮಾಸ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ದ್ವಿಗು ಸಮಾಸ, ಆಪ್ಷನ್ 2 ದ್ವಂದ್ವ ಸಮಾಸ, ಆಪ್ಷನ್ 3 ತತ್ಪುರುಷ ಸಮಾಸ, ಆಪ್ಷನ್ 4 ಕರ್ಮಧಾರಯ ಸಮಾಸ. ಈ ಲವಕುಶರು ಎನ್ನುವಂತಹ ಪದವು ದ್ವಂದ್ವ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾದ್ರೆ ದ್ವಂದ್ವ ಸಮಾಸ ಅಂತ ಅಂದ್ರೆ ಏನು? ಎರಡು ಅಥವಾ ಹೆಚ್ಚು ಪ್ರಥಮಾಂತ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುವ ಸಮಾಸವನ್ನು ನಾವು ದ್ವಂದ್ವ ಸಮಾಸ ಅಂತ ಕರಿತೀವಿ. ಅಂದ್ರೆ ಇಲ್ಲೆಲ್ಲವೂ ನಾಮಪದಗಳಾಗಿರ್ತವೆ. ಫಾರ್ ಎಕ್ಸಾಂಪಲ್ ಈಗ ಕೊಟ್ಟಿರುವಂಥದ್ರಲ್ಲಿ ಲವಕುಶರು ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ಲವನು ಕುಶನು ಸೇರಿ ಲವಕುಶರು ಆಗುತ್ತೆ. ಸೊ ಇಲ್ಲಿ ಎಕ್ಸಾಂಪಲ್ನ ನೋಡ್ಬೋದು, ದೀನನು ಪ್ಲಸ್ ಅನಾಥನು ದೀನನಾಥರು. ಹೀಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುವಂಥ ಸಮಾಸವನ್ನು ನಾವು ದ್ವಂದ್ವ ಸಮಾಸ ಅಂತ ಕರಿತೇವೆ. ಆದ್ದರಿಂದ ಆಪ್ಷನ್ 2 ದ್ವಂದ್ವ ಸಮಾಸ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ನಗು ನಗುತ್ತಾ ಈ ಪದದಲ್ಲಿರುವ ವ್ಯಾಕರಣಾಂಶ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ದ್ವಿರುಕ್ತಿ, ಆಪ್ಷನ್ 2 ಅನುಕರಣಾವ್ಯಯ, ಆಪ್ಷನ್ 3 ನುಡಿಗಟ್ಟು, ಆಪ್ಷನ್ 4 ಜೋಡಿ ಪದ. ನಗು ನಗುತ್ತಾ ಎನ್ನುವ ಪದವು ದ್ವಿರುಕ್ತಿಗೆ ಉದಾಹರಣೆಯಾಗಿದೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ, ಒಂದೇ ಪದದಲ್ಲಿ ಒಂದೇ ರೀತಿಯಾದಂಥ ಎರಡು ಪದಗಳು ಬಂದು ಅದಕ್ಕೆ ಅರ್ಥವಿದ್ದರೆ ಅದನ್ನು ನಾವು ದ್ವಿರುಕ್ತಿ ಅಂತ ಕರಿತೇವೆ. ಸೊ ಆ ಪದಕ್ಕೆ ಅರ್ಥವಿಲ್ಲದೆ ಇದ್ದರೆ ಅದನ್ನು ನಾವು ಅನುಕರಣಾವ್ಯಯ ಅಂತ ಕರಿತೇವೆ. ಇಲ್ಲಿ ನಗು ಎನ್ನುವಂಥ ಪದಕ್ಕೆ ಅರ್ಥ ಇರೋದ್ರಿಂದ ಇದನ್ನು ನಾವು ದ್ವಿರುಕ್ತಿ ಅಂತ ಕರಿಬೋದು. ಆದ್ರಿಂದ ಆಪ್ಷನ್ 1 ದ್ವಿರುಕ್ತಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭರತೇಶ ವೈಭವ ಇದು ಇವರ ಕೃತಿಯಾಗಿದೆ ಅಂತ ಕೇಳಿದರೆ ಆಪ್ಷನ್ 1 ರತ್ನಾಕರವರ್ಣಿ, ಆಪ್ಷನ್ 2 ಪಂಪ, ಆಪ್ಷನ್ 3 ಕುಮಾರವ್ಯಾಸ, ಆಪ್ಷನ್ 4 ರನ್ನ. ಸೊ ಇದು ಗ್ರಾಮರ್ ಪಾರ್ಟ್ ಅಲ್ಲದೆ ಇರ್ಬೋದು, ಆದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರೋದ್ರಿಂದ ನಾನು ಬಿಡಿಸ್ತಾ ಇದ್ದೀನಿ. ಭರತೇಶ ವೈಭವ ಎಂಬುದು ರತ್ನಾಕರವರ್ಣಿಯವರ ಮೇರು ಕೃತಿಯಾಗಿದೆ. ಆದ್ದರಿಂದ ಆಪ್ಷನ್ 1 ರತ್ನಾಕರವರ್ಣಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದೇವಾಲಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಆಪ್ಷನ್ 1 ಗುಣಸಂಧಿ, ಆಪ್ಷನ್ 2 ಆದೇಶ ಸಂಧಿ, ಆಪ್ಷನ್ 3 ಆಗಮ ಸಂಧಿ, ಆಪ್ಷನ್ 4 ಸವರ್ಣ ದೀರ್ಘ ಸಂಧಿ. ದೇವಾಲಯ ಎನ್ನುವಂಥ ಪದವು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿದೆ. ಹಾಗಾದರೆ ಸವರ್ಣ ದೀರ್ಘ ಸಂಧಿ ಅಂತಂದ್ರೆ ಏನು? ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ, ಅಂದ್ರೆ ಸವರ್ಣ ಸ್ವರಗಳು ಅಂತಂದ್ರೆ ಅ, ಆ, ಇ, ಈ, ಉ, ಉ ಇವೆಲ್ಲವೂ ಸವರ್ಣಗಳು. ಸೊ ಇವು ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಸ್ಥಳದಲ್ಲಿ ಅದೇ ಜಾತಿಯ ದೀರ್ಘಾಕ್ಷರ. ಫಾರ್ ಎಕ್ಸಾಂಪಲ್ ಈಗ ಅ ಆ ಎನ್ನುವಂಥ ಸವರ್ಣ ಸ್ವರಗಳು ಬಂದರೆ ಆ ಎನ್ನುವಂಥ ಸ್ವರವು ದೀರ್ಘ ಸ್ವರವಾಗಿ ಆದೇಶ ಆಗೋದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್ ಇಲ್ಲೇ ಕೊಟ್ಟಿದ್ದಾರೆ, ದೇವಾಲಯ ಎನ್ನುವಂಥ ಪದವನ್ನೇ ಕೊಟ್ಟಿದ್ದಾರೆ, ದೇವ ಪ್ಲಸ್ ಆಲಯ ಅಂತ ಇದೆ. ಇದರಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರವನ್ನು ಬಿಡಿಸಿ ಬರೆದಾಗ ವಾವನ್ನು ಉ ಪ್ಲಸ್ ಆ ಅಂತ ಬರ್ಕೋಬಹುದು. ಸೊ ಪೂರ್ವ ಪದದ ಕೊನೆಯ ಅಕ್ಷರ ಆ ಮತ್ತೆ ಉತ್ತರ ಪದದ ಮೊದಲ ಅಕ್ಷರ ಆ ಎರಡೂ ಸೇರಿ ಆ ಪ್ಲಸ್ ಆ is equal to ಆ ಆಗುತ್ತೆ. ಅಂದರೆ ದೇವ ಪ್ಲಸ್ ಆಲಯ ದೇವಾಲಯ ಆಗುತ್ತೆ. ಆದ್ದರಿಂದ ದೇವಾಲಯ ಎನ್ನುವಂಥ ಪದವು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿದೆ. ಆದ್ದರಿಂದ ಆಪ್ಷನ್ 4 ಸವರ್ಣ ದೀರ್ಘ ಸಂಧಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸ್ವೀಕರಿಸು ಈ ಪದದ ವಿರುದ್ಧಾರ್ಥಕ ಪದ ಇದು ಅಂತ ಕೇಳಿದರೆ ಆಪ್ಷನ್ 1 ಅಂಗೀಕರಿಸು, ಆಪ್ಷನ್ 2 ತಿರಸ್ಕರಿಸು, ಆಪ್ಷನ್ 3 ಪುರಸ್ಕರಿಸು, ಆಪ್ಷನ್ 4 ನಮಸ್ಕರಿಸು. ಇದು ಅತ್ಯಂತ ಸುಲಭವಾದ ಪ್ರಶ್ನೆ. ಸ್ವೀಕರಿಸು ಪದದ ವಿರುದ್ಧಾರ್ಥಕ ಪದ ತಿರಸ್ಕರಿಸು. ಆದ್ದರಿಂದ ಆಪ್ಷನ್ 2 ತಿರಸ್ಕರಿಸು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾಮಿನಿ ಷಟ್ಪದಿಯಲ್ಲಿರುವಂತಹ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಆಪ್ಷನ್ 1 32 ಮಾತ್ರೆಗಳು, ಆಪ್ಷನ್ 2 51 ಮಾತ್ರೆ, ಆಪ್ಷನ್ 3 64 ಮಾತ್ರೆ, ಆಪ್ಷನ್ 2 102 ಮಾತ್ರೆ. ಸೊ ಭಾಮಿನಿ ಷಟ್ಪದಿಯಲ್ಲಿರುವಂತಹ ಒಟ್ಟು ಮಾತ್ರೆಗಳು 102. ಆದ್ದರಿಂದ ಆಪ್ಷನ್ 4 102 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮದವು ಸಕ್ಕಿದ ಆನೆ ಇದ್ದಂತೆ ಈ ವಾಕ್ಯದಲ್ಲಿರುವಂತಹ ಅಲಂಕಾರ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಉಪಮಾಲಂಕಾರ, ಆಪ್ಷನ್ 2 ರೂಪಕ ಅಲಂಕಾರ, ಆಪ್ಷನ್ 3 ದೃಷ್ಟಾಂತ ಅಲಂಕಾರ, ಆಪ್ಷನ್ 4 ಉತ್ಪ್ರೇಕ್ಷ ಅಲಂಕಾರ. ಸೊ ಮದವು ಸಕ್ಕಿದ ಆನೆ ಇದ್ದಂತೆ ಎನ್ನುವುದು ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ. ಆದ್ದರಿಂದ ಆಪ್ಷನ್ 1 ಉಪಮಾಲಂಕಾರ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಾನೆಟ್ನಲ್ಲಿರುವಂತಹ ವಾಕ್ಯಗಳು ಅಥವಾ ಪಾದಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಆಪ್ಷನ್ 1 10, ಆಪ್ಷನ್ 2 8, ಆಪ್ಷನ್ 3 12, ಆಪ್ಷನ್ 4 14. ಸೊ ಸಾನೆಟ್ನಲ್ಲಿರುವಂತಹ ಒಟ್ಟು ಪಾದಗಳ ಸಂಖ್ಯೆ 14. ಆದ್ದರಿಂದ ಆಪ್ಷನ್ 4 14 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಮಷ್ಟಿ ಈ ಪದದ ವಿರುದ್ಧ ಪದ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಸಮದೃಷ್ಟಿ, ಆಪ್ಷನ್ 2 ಅಸಮಷ್ಟಿ, ಆಪ್ಷನ್ 3 ವ್ಯಷ್ಟಿ, ಆಪ್ಷನ್ 4 ದೂರವೃಷ್ಟಿ. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಣೆಯೊಂದಿಗೆ ಈ ಪ್ರಶ್ನೆಗೆ ಉತ್ತರವನ್ನು ತಿಳಿಸ್ತೇನೆ. ಹಾಗೂ ಯಾರೆಲ್ಲ ಇದಕ್ಕೆ ಸರಿಯಾದ ಉತ್ತರಗಳನ್ನು ನೀಡಿರ್ತೀರೋ ಅವರ ಹೆಸರನ್ನು ಸಹ ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಇದೇ ರೀತಿಯಾದಂಥ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ಧನ್ಯವಾದಗಳು.